ಕನ್ನಡ ನೀರಭಿಮಾನ ನಟರು, ರಾಜಕೀಯದವರು, ಅಧಿಕಾರಿಗಳು ಹಾಗೂ ಜನರ ವಿರುದ್ಧ ಜುಲೈ 5ರಿಂದ ಉಗ್ರ ಹೋರಾಟ ಬೇಕ್ರಿ ರಮೇಶ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕದಂಬ ಸೈನ್ಯ ಕನ್ನಡ ಸಂಘಟನೆ ನೇತೃತ್ವದಲ್ಲಿ ಏನೋ 5 ಸಂಘಟನೆಗಳು ಪಾಲ್ಗೊಂಡು ಜುಲೈ 5ರಿಂದ ಮಂಡ್ಯದಿಂದ ಉಗ್ರ ಹೋರಾಟವನ್ನು ಕನ್ನಡ ನಿರಭಿಮಾನ ಜನರ ವಿರುದ್ಧ ನಡೆಸಬೇಕೆಂದು ತೀರ್ಮಾನಿಸಲಾಗಿದ್ದು, ಕರ್ನಾಟಕದಲ್ಲಿ ಕನ್ನಡ ವಿರುದ್ಧ ಮಾತನಾಡಿದರೆ ಅಂತವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಧೈರ್ಯ ಸರ್ಕಾರಕ್ಕಿಲ್ಲ. ನಮ್ಮ ನಾಡು ನುಡಿಗೆ ಅಪಮಾನವಾದಾಗ ಖಂಡಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಅದು ಯಾರೇ ಆಗಿದ್ರೂ ಮುಲಾಜಿಲ್ಲದೆ ಮಾಡಬೇಕು. ಎಲ್ಲವನ್ನೂ ಹೋರಾಟ ಮಾಡಿಯೇ ಪಡೆಯುವ ಸ್ಥಿತಿ ನಮ್ಮ ಸರ್ಕಾರ ತಂದುಬಿಟ್ಟಿದೆ. ಇತ್ತೀಚೆಗೆ ಕಮಲ್ ಹಾಸನ್ ನಟನ ಹೇಳಿಕೆ ಖಂಡಿಸಿ ಮಾತನಾಡಿದ್ರು. ಬ್ಯೂರೋ ರಿಪೋರ್ಟರ್ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ.
ನಾವು ಈ ಕಾರ್ಯಕ್ರಮವನ್ನ ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಅನಂತರ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿನಲ್ಲಿ ಪ್ರಥಮ ಒಂದು ಮತ್ತು ಹಾವೇರಿನಲ್ಲಿ ಒಂದು ಸುತ್ತು ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಅನಂತರ 3 ತಿಂಗಳೊಳಗೆ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಗಳಿಗೂ ಎಲ್ಲರೂ ಸಹಕಾರಗಳು ತಗೊಂಡು ಹೋರಾಟವನ್ನ ರೂಪಿಸಿದ್ವಿ. ಇದು ಮಾಡ್ತಾ ಇದೀವಿ ಬಂಧುಗಳೇ. ಇಲ್ಲಿ ಬಹಳ ಮುಖ್ಯವಾಗಿ ಈ ಸಮಸ್ಯೆ ಆಯ್ತಾ ಇರೋದೇನು, ಎಲ್ಲದಕ್ಕೂ ನಿರಭಿಮಾನಿ ಕನ್ನಡಿಗರು, ನಿರಭಿಮಾನಿ ರಾಜಕಾರಣಿಗಳು, ನಿರಭಿಮಾನಿ ಸಾಹಿತಿಗಳು, ನಿರಭಿಮಾನಿ ನಟ ನಟಿಯರು, ನಿರಭಿಮಾನಿ ಅಧಿಕಾರಿಗಳು, ನೌಕರರು ಮತ್ತು ಸರ್ಕಾರ ವಿರೋಧ ಪಕ್ಷಗಳು, ಇವರೆಲ್ಲರೂ ಕೂಡ ಕನ್ನಡದ ಇಚ್ಛಾಶಕ್ತಿ ಇವ್ರಿಗೆ ಯಾರಿಗೂ ಇಲ್ಲ, ನಿರಭಿಮಾನಿ. ಇವ್ರನ್ನ ಜಾಗೃತ ಮಾಡಬೇಕು ಅನ್ನೋದು ಒಂದು ಹಿರಿಯರ ಸಲಹೆ. ಈ ನಿಟ್ಟಿನಲ್ಲಿ ನಾವು ಚಳವಳಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲೂ ನಮಗೆ ಅನ್ಯಾಯ ತರೋದು ಕನ್ನಡ ನಾಡು, ಕನ್ನಡ ರೈತರಿಗೆ ಈ ವಿದ್ಯಾವಂತ ಕನ್ನಡಿಗರಿಂದಲೇ. ಏನು ವಿದ್ಯಾವಂತರು ಕನ್ನಡಿಗರ ಅಧಿಕಾರಿಗಳಿದ್ದಾರೋ ಅವರು ನಮ್ಮ ಕನ್ನಡವನ್ನ, ಕನ್ನಡಿಗರನ್ನ ಕೀಳಾಗಿ ನೋಡುವಂತ ಸಂಸ್ಕೃತಿನ ಬೆಳೆಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಸಾಹಿತಿಗಳು, ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಇದುವರೆಗೂ ಚಳವಳಿನ ತಾಯಿ ರೂಪದಲ್ಲಿ ತಗೊಳ್ಬೇಕು ಅಂತ ಹೇಳಿದ್ವಿ, ತಗೊಳ್ಳಿಲ್ಲ. ಈಗ ಅವ್ರಿಗೆ ಮಂತ್ರಿ ಸ್ಥಾನನೂ ಕನ್ನಡಿಗರೇ ಕಿತ್ತಾಕಿದ್ದಾರೆ. ಈ ರೀತಿಯಾಗಿ ಎಲ್ಲಾ ಜಿಲ್ಲೆಗೆ ಹೋದ್ರು 2 ಭಾಗ 3 ಭಾಗ ಕನ್ನಡಿಗರು ಒಡೆದು ಆಳುವ ನೀತಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅವರು ಪದ ಎಲ್ಲರೂ ಕೂಡ, ಅವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇಲ್ಲ. ಕಾರಣ ಏನು? ಸಮ್ಮೇಳನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದೆ, ಅದು ಲೂಟಿ ಹೊಡಿಬೇಕು ಅನ್ನುವಂತ ಒಂದು ಗುರಿಯಿಂದ ಅಲ್ಲಿ ತಗೊಳ್ಳುವಂತ ನಿರ್ಣಯ ಮಂಡ್ಯದಲ್ಲಿ ತಗೊಂಡ್ರು, ಯಾವುದೂ ಪಾಸ್ ಆಗ್ಲಿಲ್ಲ.
ಅದು ದೊಡ್ಡ ಮಟ್ಟದ ಚಳುವಳಿ ಆಯಿತು. ಪ್ರತಿಯೊಂದು ಅವರು ಕನ್ನಡಕ್ಕೆ ಮೊದಲು ಇದ್ದ ಶತ್ರುಗಳಾಗಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ವಿಶ್ವೇಶ್ವರಯ್ಯನವರು ಏನು ಸ್ಥಾಪನೆ ಮಾಡಿದ್ರು ಅದು ಆಶೆಗೆ ಇವರು ಭಂಗ ತರುವಂತ ಇವರು ಈ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ. ಒಬ್ಬ ಸರ್ಕಾರ ಹೇಳ್ತದೆ ಕನ್ನಡಿಗರಿಗೆ ಮೀಸಲು ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ರು ಕನ್ನಡಿಗರಿಗೆ ಆದ್ಯತೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಯಾವುದೂ ಕೂಡ ಇವರು ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಎಲ್ಲ ಪತ್ರಿಕೆಯಲ್ಲಿ ಮಾತ್ರ ಇದೆ. ನಾವು ಕೇಳ್ತಾ ಇರೋದು 2017ರಲ್ಲಿ ಹಿಂದಿನ ಮುಖ್ಯಮಂತ್ರಿ, ಅಂದಿನ ಮಾಜಿ ಮುಖ್ಯಮಂತ್ರಿ ಆಗಿದ್ರು ಸಿದ್ದರಾಮಯ್ಯನವರಿಗೆ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಅನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಂತ ಅಧ್ಯಕ್ಷರು ಸಿದ್ದರಾಮಯ್ಯನವರು, ಗೊರೂರು ಚನ್ನಬಸಪ್ಪ, ಅನೇಕ ಹಿರಿಯರು ಸಲ್ಲಿಸಿದ್ರು. ಅದು ಒಂದ ಕಾರ್ಯರೂಪಕ್ಕೆ ವಿಧಾನಸೌಧ ಎರಡು ಸದನಗಳಲ್ಲಿ ಮಂಡನೆ ಮಾಡಿ ಕಾಯ್ದೆಯಾಗಿ ಜಾರಿಗೆ ತರೋಕೆ ಆಗ್ತಾ ಇಲ್ಲ ಇವ್ರ ಕೈಲಿ. ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಬಂಧುಗಳೇ. ಇಡೀ ನಾನು ಒಂದು ಕಳಸಲೂ ಹೇಳಿದೆ ನಿಮ್ಗೆ, ನೀವು ಹೇಳಿದ್ರೆ ನಮ್ಮ ಸಲಹೆ ಕೊಟ್ಟರು. ಬರೀ ಬೆಂಗಳೂರಲ್ಲ, ಉತ್ತರ ಕರ್ನಾಟಕದಲ್ಲೂ ಹುಬ್ಬಳ್ಳಿ ಧಾರವಾಡದಲ್ಲೂ ಇದೆ. ಏನ್ ಸರ್ ನೀವು ಹೇಳಿದ್ರೆ ಇಲ್ಲೂ ಖಾಸಗಿಯವರದ್ದು ದರ್ಬಾರು ಪರಭಾಷಿಕರು ನಡೀತಾ ಇದೆ ಅನ್ನುವಂಥ ಅಭಿಪ್ರಾಯ ನೀವು ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲೂ ಆ ವಿಚಾರನ ಬೆಳಕು ತಂದರು. ಇವೆಲ್ಲ ನಡೀತಾ ಇದೆ. ಬಹಳ ಅಭಿಮಾನ, ಬಹಳ ನೋವಾಗ್ತಾ ಇದೆ. ಎಲ್ಲದೂ ನಮ್ಮನ್ನ ಕೀಳಾಗಿ ನೋಡ್ತಾರೆ, ನಮ್ಮನ್ನ ಯಾರು ತಗೊಳ್ಳಿಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ತಗೊಬಂದ್ರೆ ಅಲ್ಲಿ ಕೆಲವು ಅಂಶಗಳನ್ನ ಕೊಟ್ಟಿದ್ದೀನಿ, ಯಾವ್ಯಾವಕ್ಕೆ ಎಷ್ಟು ಉದ್ಯೋಗ ಕೊಡ್ತಾರೆ ಅಂತ. ಆ ಅಂಶಗಳ ಪ್ರಕಾರ IT BT ಆಗ್ಬೋದು, ಎಲ್ಲದರಲ್ಲೂ ಕನ್ನಡಿಗರೇ ಉದ್ಯೋಗ ಸಿಗುತ್ತೆ. ಯಾಕೆ ಪಾರಭಾಷಿಕರು ತಗೋತಾರೆ ಅಂದ್ರೆ ಕಡಿಮೆ ಸಂಬಳ, ಜಾಸ್ತಿ ದುಡ್ಡು, ಜಾಸ್ತಿ ಕೆಲಸ ಮಾಡಿಸ್ಬೋದು ಅನ್ನುವ ಉದ್ದೇಶಕ್ಕೆ ಕಾರ್ಮಿಕರು ಕೂಡ ಎಲ್ಲ ಪೌರ ಕಾರ್ಮಿಕ ಎಲ್ಲರೂ ತಗೊಂಡಿದ್ದಾರೆ. ಇನ್ನೊಂದು ಕಡೆ ಅಕ್ರಮ ವಲಸಿಗಾರರು ಬಾಂಗ್ಲಾದೇಶದವರೇ ಇವತ್ತು ಮಂಡ್ಯದಲ್ಲಿದ್ದಾರೆ. ಅವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ ನಮ್ಮ ಸರ್ಕಾರಿ ನೌಕರರು. ದುಡ್ಡು ಕೊಟ್ಟರು ಸಾಕು, 10,000 ಕೊಟ್ರೆ ಆಧಾರ್ ಕಾರ್ಡು, ಗುರುತಿನ ಚೀಟಿ ಅವ್ರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೊಟ್ಬಿಟ್ಟಿದ್ದಾರೆ. ಈ ಪರಿಸ್ಥಿತಿ ಇದೆ ನಮ್ಮ ಅಧಿಕಾರಿಗಳು. ಅದಕ್ಕೆ ನಾನು ನಿರಭಿಮಾನಿ ಅಧಿಕಾರಿಗಳು, ನೌಕರರು ದುಡ್ಡು ಕೊಟ್ರೆ
ಮುಚ್ಚಿದ ಕೆಂಡಾದಂಗಾಗೈತಿ. ಇವತ್ತ ಎಲ್ಲರ ಇವತ್ತು ಮೊನ್ನೆ ಬೆಣ್ಣೆ ಹಾಳದಾಗ ದೊಡ್ಡ ಮಳೆ ಬಂದು ಅಪಘಾತಕ್ಕೀಡಾಗಿ ನಮ್ಮ ರೈತರ ಹೊಲ ಕೊಚ್ಚಿಕೊಂಡು ಹೋದ್ರು ಕೂಡ ಅದಕ್ಕೆ ಯಾರು ಕೂಡ ಅದನ್ನ ನೆರವೇರ್ತಿ ನೋಡಿದಂತ ವಿಚಾರಗಳನ್ನ ಮಾಡಿದರು. ಇವತ್ತ ಎಲ್ಲರ ಒಂದಿವತ್ತ ಮೊನ್ನೆ ಒಂದು ವಿಮಾನ ಅಪಘಾತದಿಂದ ಆಗಿದ ತಕ್ಷಣದ ಅವರಿಗೆ ಪರಿಹಾರ 25 ಲಕ್ಷ ಅಂತ ಪರಿಹಾರ ಕೊಟ್ಟವ್ರಿಗೆ.
25.
ನಮ್ಮ ರೈತಗೆ ಅದ ಇದ್ರೊಳಗ ನಮ್ಮ ರೈತ ಒಂದು ಯಾವ್ದಾರ ಆಕ್ಸಿಡೆಂಟ್ ಆಗ್ಲಿ, ಒಂದ್ ಯಾವ್ದಾರ ಬಾವಿ ಬೀಳಿ, ಇವತ್ತು ಸಾಲ ಸೂಲ ಮಾಡೋದ್ರಿಂದ ಒಂದು ಉರುಳು ಹಾಕೊಂಡಿರ್ಲಿ, ಒಂದ್ ಎಣ್ಣೆ ಕುಡಿಲಿ, ಏನಾದ್ರೂ ಕೂಡ ಆ ಪರಿಹಾರಕ್ಕೆ ಜಲ್ದಿ ಬಂದು ರೈತ ನಿನಗೆ ಏನಾಗೈತಿ ಅಂತ ಕೇಳುವಂತ ಯೋಗ್ಯತೆ ಕೂಡ ಇವರಲ್ಲಿ ಇಲ್ಲ. ಅಂದಾಗ ನಮ್ಮ ರೈತ ಇವತ್ತು ಏನಾಗ್ಯಾನ ಅಂದ್ರೆ ಬಹಳ ಕೀಳ ಮಟ್ಟಿಗೆ ಬಂದ. ಎಲ್ಲರಿಗೂ ಪರಿಹಾರ ಕೊಡ್ತಾರೆ, ನಮ್ಮ ರೈತಕ್ಕೆ ಯಾಕೆ ಪರಿಹಾರ ಕೊಡುದಿಲ್ಲ? ಉಣ್ಣುವ ಅನ್ನ ಉಣ್ಣುವ ಯಾರ್ದು, ಅನ್ನ ಯಾರ್ದು? ಅನ್ನದಾತ ಅನ್ನ ಹೊಲದಲ್ಲಿ ಹಗಲು ರಾತ್ರಿ ಕಷ್ಟ ಬಿಟ್ಟು ದುಡಿದು ಎಲ್ಲರಿಗೂ ಅನ್ನ ಕೊಡುವಂತ ಇಂಥ ರೈತನಿಗೆ ಮಾತ್ರ ಇವರು ಯಾವುದೋ ಸಹಕಾರ ನೀಡುವುದಿಲ್ಲ. ನಮ್ಗೆ ರೈತರ ಮಕ್ಕಳಿಗೆ ಯಾಕೆ ನಮ್ಗೆ ಇವತ್ತ ಅನ್ನ ಭಾಗ್ಯ ಹ್ಯಾಂಗ ಕೊಡ್ತಾರ, ಇವತ್ತ ಮಹಿಳೆಯರಿಗೆ ಹೆಂಗ ಇವತ್ತ ಎಲ್ಲವೂ ಒಂದ ಇದು ಮಾಡಿಕೊಟ್ಟಾರ. ಅದೇ ಪ್ರಕಾರವಾಗಿ ನಮ್ಮ ರೈತಗೆ ಇವತ್ತ ಒಂದ ಬೆಳೆ ಹಾನಿ ಆಗಿರ್ಬೋದು, ಬೆಳೆ ವಿಮೆ ಆಗಿರ್ಬೋದು, ಯಾವ್ದಾದ್ರೂ ಕೂಡ ಇವತ್ತಿಗೆ 5 ವರ್ಷ ಆಯ್ತು, ಅಲ್ಲಿಂದ ಇಲ್ಲಿವರೆಗೂ ಯಾವ್ದು ನಮ್ಮ ರೈತಗೆ ಇವತ್ತ ಬರುವಂತ ಸ್ಥಿತಿ ಒಳಗಿಲ್ಲ. ಮತ್ತೆ ಮೇಲಾಗಿ ಇವತ್ತ ನಮ್ಮ ಗದಗಿನ ಇವತ್ತ ಹುಬ್ಬಳ್ಳಿ ಒಳಗ ಸ್ಟೇಷನ್ ಸಿದ್ದಾರೂಢ ಮಹಾಸ್ವಾಮೀಜಿಯವರ ಹೆಸರು ಹೆಂಗ ನಾಮಕರಣ ಆಯ್ತು.
ಪ್ರಥಮವಾಗಿ ತಾಯಿ ಭುವನೇಶ್ವರಿ ಕನ್ನಡಾಂಬೆ ಪಾದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಮಾಧ್ಯಮ ಮಿತ್ರರೇ, ದೃಶ್ಯ ಮಾಧ್ಯಮ ಮಿತ್ರರೇ, ನಿಮ್ಗೆಲ್ಲರಿಗೂ ಕೂಡ ಕದಂಬ ಸೈನ್ಯ ಕನ್ನಡ ಸಂಘಟನೆ ಮತ್ತು ಪಂಡಿತ ಪುಟ್ಟರಾಜು ಗವಾಯಿಗಳ ರಾಜ್ಯ ರೈತ ಸಂಘ ಹೃದಯಪೂರ್ವಕವಾಗಿ ಪ್ರಥಮವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬಂದರು ವೇದಿಕೆ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ MP ಮುಳುಗುಂದವರಿದ್ದಾರೆ. ಕದಂಬ ಸೈನ್ಯ ರಾಜ್ಯ ಡಾಕ್ಟರ್ ದೇವನಹಳ್ಳಿ. ಉದ್ದೇಶ, ನಾವು ಎಷ್ಟೇ ಹೋರಾಟ ಮಾಡಿದ್ರು ಏನು ಪ್ರಯೋಜನ ಆಗ್ತಾ ಇಲ್ಲ. ಸಣ್ಣ ಪುಟ್ಟಗಳು ಯಶಸ್ವಿ ಆಗ್ತವೆ ಸರ್ಕಾರದಲ್ಲಿ. ಅದಕ್ಕೆ ಒಂದು ಕದಂಬ ಕನ್ನಡ ಸೈನ್ಯ, ಕರ್ನಾಟಕ ರಾಜ್ಯ ಪಂಡಿತ ಪುಟ್ಟರಾಜ ಗವಾಯಿಗಳ ರೈತ ಸಂಘ.